ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ಇವತ್ತು ಒಂದು karnataka ರಾಜ್ಯದ ಒಂದು ಅಪರೂಪದ ರಾಜಕಾರಣಿ, ಒಂದು ಅಧಿಕಾರ ಇರಲಿ ಬಿಡಲಿ ಯಾವಾಗಲೂ ಮಾನವೀಯತೆ ಔದಾರ್ಯ ತೋರಿಸಿ ಸಹಾಯ ಸಹಕಾರ ಮಾಡಿದಂಥ karnataka ರಾಜ್ಯದಲ್ಲಿ ಐದು ವರ್ಷ ಸರ್ಕಾರ ಆಡಳಿತ ನಡೆಸಲಿಕ್ಕೆ ಯಾಕೆ ಜನ ಕೊಡ್ತಾ ಇಲ್ಲ ಅನ್ನೋದೇ ಒಂದು ಇವತ್ತು ಯಕ್ಷ ಪ್ರಶ್ನೆ ವೀಕ್ಷಕರೇ. ಕಾಂಗ್ರೆಸ್ ನೋಡಿದ್ದೀರಾ, ಬಿ ಜೆ ಪಿ ನೋಡಿದ್ದೀರಾ, ಎಲ್ಲ ಪಕ್ಷವನ್ನು ನೋಡಿದ್ದೀರಾ. ಆದರೆ kumarswamy ಸರ್ಕಾರಕ್ಕೆ ಒಂದು ಐದು ವರ್ಷ ಸಂಪೂರ್ಣ ಸರ್ಕಾರ ಮಾಡಲಿಕ್ಕೆ ಕೊಟ್ಟರೆ karnatakaದಲ್ಲಿ ಏನು ಬೆಳವಣಿಗೆ ಆಗಬಹುದು? ಅವರು ತಮ್ಮ ಅಲ್ಪಾವಧಿ ಸರ್ಕಾರದಲ್ಲಿ ಇದ್ದಾಗೂ ಸಹಿತ ಅನೇಕ ಯೋಜನೆಗಳನ್ನು, ಅನೇಕ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಜನರ ವಸತಿ ಇದ್ದ ಪರೇಶ ಪ್ರದೇಶದಲ್ಲಿ ವಾಸ್ತವ್ಯ ಮಾಡಿ ಅಲ್ಲಿ ಎಂತೆಂಥ ಬಡವರ ಮನೆಗೂ ಸಹಿತ ಒಂದು ದಾರಿದೀಪ ಮಾಡಿಕೊಟ್ಟಂಥ kumarswamy ಬಳಗ ಇವತ್ತು karnataka ರಾಜ್ಯಾದ್ಯಂತ ತುಂಬ ಅಭಿಮಾನಿಗಳು ಇದ್ದಾರೆ ವೀಕ್ಷಕರೇ. ಉತ್ತರ karnatakaದಲ್ಲಿ ನಾಲ್ಕು ಶಾಸಕರು ಬಂದರೆ ನಲವತ್ತು ಶಾಸಕರು ಬರುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೋಬೇಕಾಗತ್ತೆ. ಇದಕ್ಕೆ kumarswamy ಪ್ರೇರಣೆ ಬೇಕಾಗತ್ತೆ. kumarswamyಯ ಮೇಲೆ ಇದ್ದಂಥ ಅಭಿಮಾನದಿಂದ ಜನ ಅಲ್ಲಿ ಹೋಗಿ ಆ ಪ್ರಚಾರ ಕಾರ್ಯದಲ್ಲಿ ತೊಡಗಿ ಯಾವ ರೀತಿ ಮುಂದಿನ ಸಲ ಇವತ್ತು ಜನತಾದಳ ಬರಬೇಕು, ಜಾತ್ಯತೀತ ದಳ ಬರಬೇಕು ಅನ್ನೋದು ಕೆಲವರು ಜನ ಹೇಳ್ತಾ ಇರ್ತಾರೆ ನಮಗೆ ಪದೇ ಪದೇ ದೂರವಾಣಿ ಮುಖಾಂತರ. ಅವರ ಅಭಿಮಾನಿಗಳು ಯಾದಗಿರಿಯಿಂದ ಹಿಡಿದು ಗುಲ್ಬರ್ಗ, ಬೀದರ್, ಬಿಜಾಪುರ್, ಗುಲ್ಬರ್ಗ, ಬಾಗಲಕೋಟ್, ಗದಗದಿಂದ ಹಿಡಿದು ರಾಯಚೂರು, ಬಳ್ಳಾರಿವರೆಗೂ ಸಹಿತ ಅವರ ಅಸಂಖ್ಯಾತ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ ವೀಕ್ಷಕರೇ. ಯಾಕೆಂದರೆ ಆ ವ್ಯಕ್ತಿ ಹೇಗೆ ಮಾನವೀಯತೆ ಮೆರೆದಿದ್ದಾರೆ ಅಂದರೆ ಅದಕ್ಕೆ ಜ್ವಲಂತ ಅನೇಕ ಉದಾಹರಣೆಗಳನ್ನ ಹೇಳ್ತೀನಿ ನಾನು. ನಾವು ಅನೇಕ ಬಾರಿ ಅವರ ಜನತಾ ದರ್ಶನ ಕಾರ್ಯಕ್ರಮ ಹೋದಾಗ ಯಾವಾಗಲೂ ಅಂಗವಿಕಲರಿಗೆ ಒಂದು ಪ್ರಾತಿನಿಧ್ಯತ್ವ ಕೊಟ್ಟಂಥ ಒಂದು ಸಪ್ರೇಟ್ ಒಂದು ಕೊಠಡಿಯ ಒಂದು ನಿರ್ಮಾಣ ಮಾಡಿ ಅಲ್ಲಿ ಕೂತ್ಲಿಕ್ಕೆ ಹೇಳ್ತಿದ್ರು ಅವರಿಗೆ. ಅವರಿಗೆ ಉಪಹಾರದ ವ್ಯವಸ್ಥೆ ಮಾಡಿದಂಥ ಮೊಟ್ಟ ಮೊದಲೆಯ karnatakaದ ಮುಖ್ಯಮಂತ್ರಿ ಅಂದರೆ kumarswamy ವೀಕ್ಷಕರೇ. ಅವರಿಗೆ ತಕ್ಷಣದಲ್ಲಿ ಅಲ್ಲಿ ತಾತ್ಪೂರ್ತಿಕ ಒಂದು ಆದೇಶ ಕೊಡ್ತಿದ್ರು. ಯಾವ ಆದೇಶ? ಅವರು ಕ್ವಾಲಿಫೈಡ್ ಇದ್ದರೆ ಅವರಿಗೆ ಸರ್ಕಾರಿ ಕೆಲಸ, ಅವರು ಅನ್ಕ್ವಾಲಿಫೈಡ್ ಇದ್ದರೆ ಅವರಿಗೆ ಐದೈದು ಹತ್ತು ಹತ್ತು ಲಕ್ಷ ರೂಪಾಯಿ ಸಾಲ ಯೋಜನೆ, ಮುಖ್ಯಮಂತ್ರಿಯ ಯೋಜನೆ, ರೋಜ್ಗಾರ್ ಯೋಜನೆ ಮಾಡಿದರು. ಇಂಥ ಎಲ್ಲ ಅನೇಕ ಕಾರ್ಯಕ್ರಮಗಳನ್ನ ಮಾಡಿ ನಿರುದ್ಯೋಗ ನಿವಾರಣೆ ಮಾಡುವಂಥ ಬಹಳ ದಿಟ್ಟವಾದ ಕ್ರಮಗಳನ್ನ ತೆಗೆದುಕೊಳ್ತಿದ್ರು kumarswamy ಅವರು. ಆ kumarswamy ಅವರಿಗೆ ಯಾವಾಗಲೂ ಐದು ವರ್ಷ ಸರ್ಕಾರ ನಡೆಸಲಿಕ್ಕೆ ಜನ ಮತ ಸಿಗಲಿಲ್ಲ. ಆದರೆ ಈಗ ಜನ ಎಚ್ಚೆತ್ಕೊಳ್ತಾ ಇದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಎಲ್ಲೋ ನೋಡಿದರೆ ಜಾತ್ಯತೀತ ಜನತಾದಳದ ಗಾಳಿ ಒಂದು ಬರ್ತಾ ಇದೆ. ಮುಂದಿನ ಸಲ ಜನತಾದಳ ಜಾತ್ಯತೀತ ನೂರ ಐವತ್ತು ಸೀಟ್ ಕೊಟ್ಬಿಟ್ರೆ ಏನ್ ಮಾಡಬಹುದು ಕನಸಿನ ರಾಜ kumarswamy karnatakaಕ್ಕೆ ಹೇಳಿ ನೋಡೋಣ.
ಇದಕ್ಕೆ ನೀವು ಕಮೆಂಟ್ ಮುಖಾಂತರ ತಿಳಿಸಿ, ನೀವು ಲೈಕ್ ಮಾಡಿ ತಿಳಿಸಿ. ಯಾಕೆಂದರೆ ಒಂದು ಜ್ವಲಂತ ಉದಾಹರಣೆ ಹೇಳ್ತೀನಿ. ನಿನ್ನೆ ಮೊನ್ನೆ ಆಗಿದ್ದು ಇದೊಂದು ಬಹಳ ಒಂದು ಮಾನವೀಯತೆ ಕರುಣಾಜನಕ ಒಂದು ಈ ಸ್ಟೋರಿ ಇದೆ. ಯಾಕೆಂದರೆ ಇದು ಕಿತ್ತು ತಿನ್ನುತ್ತಿರುವ ಬಡತನ, ಬಡತನ ಬೇಗೆಯಿಂದ ಬಳಲುತ್ತಿರುವ ಹೆಣ್ಮಗಳು, ಎಲ್ಲಿ ಆಸರೆ ಇಲ್ಲ, ಆ ಆಸರೆಗೆ ಅರಸನಾಗಿ ಬರ್ತಾರೆ. ಯಾರೋ ಎಂಟು ಒಂದು ಒಪ್ಪತ್ತಿನ ಊಟ ತಿಂಡಿ ಕೊಡ್ಬೋದು, ಆದರೆ ತನ್ನ ಒಂದು ಒಂಬತ್ತು ವರ್ಷದ ಬಾಲಕನಿಗೆ ಬೋನ್ ಮ್ಯಾರೋ ರೋಗ ಇದೆ ಅಂತ ಗೊತ್ತಾದ ತಕ್ಷಣ ದಿಗ್ಭ್ರಾಂತಳಾಗ್ತಾಳೆ, ಅಲ್ಲೋಲ ಕಲ್ಲೋಲಾಗತ್ತೆ, ಆಕಾಶ ಕಳಚಿ ಆಕೆ ತಲೆ ಮೇಲೆ ಬಿದ್ದಂಗಾಗತ್ತೆ. ನೆಂಟರಷ್ಟರು ಸಮೀಪ ಬರೋಲ್ಲ, ಯಾರು ಕೈಲಾದ ಮಟ್ಟಿಗೆ ಸಹಾಯ ಮಾಡಲಿಕ್ಕೆ ಬರೋಲ್ಲ. ವೀಕ್ಷಕರೇ, ಒಂದು ಪಾರ್ಲೆ ಬಿಸ್ಕೆಟ್, ಗ್ಲುಕೋಸ್ ಬಿಸ್ಕೆಟ್ ಕೊಟ್ಟರೆ ಆಗೋಲ್ಲ. ಇದಕ್ಕೆ ಒಂದು ಹೋಗಿ ಚಿಕಿತ್ಸೆಗೆ ದುಡ್ಡೆಷ್ಟು ಅಂತ ಕೇಳಿದಾಗ ಕನಿಷ್ಠ ಇಪ್ಪತ್ತಾರು ಲಕ್ಷ ರೂಪಾಯಿ ಅಧಿಕಾರಿಗಳು ಹೇಳ್ತಾರೆ, ವೈದ್ಯಾಧಿಕಾರಿಗಳು. ಇಷ್ಟು ಇಪ್ಪತ್ತಾರು ಲಕ್ಷ ರೂಪಾಯಿ ನೀನು ಕೊಟ್ಟರೆ ನಿನ್ನ ಮಗನ ಈ ಬೋನ್ ಮ್ಯಾರೋ ಚಿಕಿತ್ಸೆ ಫಲಕಾರಿಯಾಗುತ್ತೆ, ಅದನ್ನು ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾಗತ್ತೆ, ಅದಕ್ಕೆ ಆಧುನಿಕ ಶೈಲಿಯ ಚಿಕಿತ್ಸೆ ಕೊಡಬೇಕಾಗತ್ತೆ, ಇದಕ್ಕೆ ಇಪ್ಪತ್ತಾರು ಲಕ್ಷ ರೂಪಾಯಿ ಮೊತ್ತ ಕೊಡಬೇಕಾಗತ್ತೆ ಅಮ್ಮ ಅಂತ ಹೇಳಿದಾಗ ಕಣ್ಣೀರಿನ ಕೋಡಿ ಹರಿಯುತ್ತೆ. ಅಲ್ಲಿ ಇಲ್ಲಿ ಅಲೆದಾಡ್ತಾಳೆ, ಎಂತಿಂಥ ಉದ್ಯೋಗಪತಿಗಳ ಹತ್ರ ಹೋಗ್ತಾಳೆ, ಆದರೂ ಆಕೆಗೆ ಸಹಾಯ ಸಿಗೋದಿಲ್ಲ ವೀಕ್ಷಕರೇ. ಅದನ್ನು ನೇರವಾಗಿ ಆಕೆಯ ತಲೆಯಲ್ಲಿ ಅಥವಾ ಅವರ ಅಭಿಮಾನಿ ಯಾರೋ kumarswamy ಹತ್ರ ಹೋಗಮ್ಮ ಅಂತ ಆಕೆಯ ತಲೆಯ ಕಿವಿಯಲ್ಲಿ ಹೇಳಿದಾಗ ತಕ್ಷಣ kumarswamy ಅವರ ಮನೆಗೆ ಹೋಗ್ತಾಳೆ ಆ ಮಹಿಳೆ. ನೋಡಿ ಎಂಥ ಕರುಣಾಜನಕ ಸ್ಥಿತಿ. ಆ ಮಹಿಳೆ ಹೋದ ತಕ್ಷಣ ಕಾಲಿಗೆರೆದು ಹೇಳ್ತಾಳೆ, ನನ್ನ ಮಗನಿಗೆ ಬೋನ್ ಮ್ಯಾರೋ ಆಗಿದೆ, ಆ ಬೋನ್ ಮ್ಯಾರೋಗೆ ಇಪ್ಪತ್ತಾರು ಲಕ್ಷ ರೂಪಾಯಿ ವೆಚ್ಚ ಕೇಳ್ತಾ ಇದ್ರೆ ಆ ನನ್ನ ಮಗು ಬದುಕೋಲ್ಲ, ಆ ಮಗನಿಗಾಗಿ ನಾನು ಬದುಕಬೇಕಾಗಿದೆ, ಅದಕ್ಕಾಗಿ ನನಗೆ ಸಹಾಯ ಹಸ್ತ ನೀಡಿ ಅಂತ ಕೈ ಚಾಚ್ತಾಳೆ. ಎಂಥ kumarswamy, ದೇವರ ರೂಪದಲ್ಲಿ ಬಂದಂಥ kumarswamy ತಕ್ಷಣ ಕಾಲ್ ಮಾಡಿ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ಈ ಚಿಕಿತ್ಸೆಗೆ ಎಷ್ಟು ವೆಚ್ಚ ಆಗುತ್ತೆ ಖಾಸಗಿ ವೈದ್ಯರ ಜೊತೆ ಸಮಾಲೋಚನೆ ಮಾಡಿ ಆ ಇಪ್ಪತ್ತಾರು ಲಕ್ಷ ರೂಪಾಯಿ ನಾನು ಸ್ವಂತ ನಿನಗೆ ಕೊಡ್ತೀನಿ, ನೀವೇನೂ ಕಾಳಜಿ ಮಾಡೋಕ್ಕೆ ಹೋಗಬೇಡಮ್ಮ, ನಿನ್ನ ಮಗಳನ್ನು ಉಳಿಸೋದು ದೇವರು, ಆದರೆ ನಾನು ಸಹಾಯ ಮಾಡ್ತೀನಿ. ಆ ಸಹಾಯದ ರೂಪ ಕೊಟ್ಟವನು, ಆ ದೇವರ ರೂಪದಲ್ಲಿ ಬಂದವನು ಇದೇ kumarswamy ಅಂತ ಅವರ ಭಾವಚಿತ್ರ ಪೂಜೆ ಮಾಡ್ತಾ ಕೂತಿದ್ದಾಳೆ ವೀಕ್ಷಕರೇ. ಇವತ್ತು ಬಳ್ಳಾರಿಯಲ್ಲಿ ಯಶವಂತ್ ಅಂತ ಮಗುವಿನ ಕರುಣಾಜನಕ ಸ್ಥಿತಿಗೆ ಸ್ಪಂದಿಸಿದಂಥ ಇಂಥ ಮುಖ್ಯಮಂತ್ರಿ ಎಲ್ಲಾದರೂ ಕಂಡಿದ್ದೀರಾ? karnataka ದಲ್ಲಿಯೂ ನಾವು ಕಂಡಿಲ್ಲ, ಇಡೀ ಭಾರತದಲ್ಲಿಯೂ ಕಂಡಿಲ್ಲ. ನಾವು ಸಮೀಪ ನೋಡಿದಾಗ ಸಿದ್ದರಾಮಯ್ಯ ಮತ್ತು ಜಗನ್ಮೋಹನ್ ಕೇಜ್ರಿವಾಲ್ ಮೂರು ಜನ ಬಿಟ್ಟರೆ ಹೆಚ್ಚಿನ ಮಾರ್ಕ್ಸ್ ಕೊಡಬೇಕಾಗತ್ತೆ kumarswamy ಗೆ ವೀಕ್ಷಕರೇ. ಯಾಕೆಂದರೆ kumarswamy ಯಾವ ರೀತಿ ಆಡಳಿತ ನಡೆಸ್ತಿದ್ರು, ಯಾವ ರೀತಿ ಮಾನವೀಯತೆ ದೃಷ್ಟಿ ಬೀರ್ತಿದ್ರು, ಎಷ್ಟೋ ಜನ ಅವರ ಹತ್ರ ಬಂದಾಗ ಸಹಾನುಭೂತಿಯಿಂದ ಅವರ ಮನವಿಯನ್ನು ಆಲಿಸಿ ತಕ್ಷಣ ಸಂಬಂಧಪಟ್ಟ ಇಲಾಖೆಗೆ ಆದೇಶ ಸೂಚನೆ ನೀಡ್ತಿದ್ರು. ಯಾರೂ ಅವರಿಂದ ವಾಪಸ್ ಬರ್ತಿರ್ಲಿಲ್ಲ. ಸಹಾನುಭೂತಿ ಇದ್ದಂಥ, ಹಸಿದವನಿಗೆ ಅನ್ನ ನೀಡಿದಂಥ ಈ kumarswamy ಇವತ್ತು ಎಷ್ಟೋ ಅವರಿಗೆ ಹೃದಯ ಚಿಕಿತ್ಸೆ ಆದರೂ ಸಹಿತ ಅವರಿಗೆ ಹಾರೈಕೆ ಮತ್ತು ಪ್ರಾರ್ಥನೆ ಮಾಡುವವರು karnataka ದಲ್ಲಿ ಒಂದು ಐದು ಕೋಟಿ ಜನಸಂಖ್ಯೆಗೂ ಮಿಕ್ಕಿದ್ದಾರೆ ಅವರ ಅಭಿಮಾನಿಗಳು ಮತ್ತು ಅವರಿಗೆ ಪ್ರಾರ್ಥನೆ ಮಾಡುವವರು. ವೀಕ್ಷಕರೇ, ಇದನ್ನೊಂದು ಗಮನದಲ್ಲಿಟ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ kumarswamy ಬಗ್ಗೆ ಅಂದರೆ, kumarswamy ತನ್ನ ವೈಯಕ್ತಿಕವಾಗಿ ಯಾವುದೇ ಭೇದ ಭಾವ ಜಾತಿ ಧರ್ಮ ಮಾಡಿದವರಲ್ಲ. ಎಲ್ಲ ಜಾತಿ ಧರ್ಮದವರ ಜೊತೆ ಸಹಾನುಭೂತಿಯಿಂದ ಭಾವೈಕ್ಯತೆಯಿಂದ ಮೆರೆದವರು kumarswamy. ಉತ್ತರ karnataka ದಲ್ಲಿಯೂ ಅವರು ಪ್ರಭಾವಶಾಲಿ ಇದ್ದಾರೆ, ದಕ್ಷಿಣ karnataka ದಲ್ಲಿಯೂ ಇದ್ದಾರೆ. ಈಗ ಅವರಿಗೆ ಮತದಾರ ಏನು ವಿಚಾರ ಮಾಡ್ತಾ ಇದ್ದಾನೆ, ಯಾಕೆ ನಾವು kumarswamy ಯನ್ನೇ ಒಂದೂರ ಐವತ್ತು ಸೀಟು karnataka ದಿಂದ ಕೊಟ್ಟು ಬಹುಮತದಿಂದ ಸರ್ಕಾರ ಮಾಡಿಕೊಟ್ರೆ kumarswamy ಏನು ಮಾಡ್ಬೋದು? kumarswamy ಅಭಿಮಾನಿ ಬಳಗದವರೇ, ನೀವು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ, kumarswamy ಅವರು ಸರ್ಕಾರ ಬಂದ್ರೆ, ನೂರ ಐವತ್ತು ಸೀಟ್ ಬಂದ್ರೆ kumarswamy ಅವರು ಯಾವ ದಾಖಲೆಯ ಕಾರ್ಯಗಳನ್ನ ಮಾಡ್ತಾರೆ karnataka ರಾಜ್ಯದಲ್ಲಿ ಅನ್ನೋದು ನೀವು ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ, ಅದನ್ನ ಪ್ರಕಟ ಮಾಡ್ತೀವಿ ನಾವು. ನಮ್ಮದು ಒಂದು ವರ್ಷಕ್ಕೆ ಬರ್ತಾ ಇದೆ ಕಾರ್ಯಕ್ರಮ. ಈ ಚಾನೆಲ್ ಪ್ರಾರಂಭವಾಗಿ ನಾಳೆ ಇಪ್ಪತ್ತೆಂಟಕ್ಕೆ ಶುಕ್ರವಾರ ಒಂದು ವರ್ಷ ಆಗತ್ತೆ. ಈ ಒಂದು ವರ್ಷದ ಸವಿ ನೆನಪಿಗೆ ನಾವು ಒಬ್ಬ ಬಡ ಬಾಲಕನನ್ನಂತೂ ಕರೆದುಕೊಂಡು ಈ ಉದ್ಘಾಟನಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಕರೋನಾ ಇದ್ದ, ಕೋವಿಡ್ ಇದ್ದ ಕಾರಣ ವೀಕ್ಷಕರೇ ಸಾಮಾಜಿಕ ಅಂತರ ಕಾಪಾಡ್ಕೊಳ್ತಿದೆ, ಯಾವುದೇ ಡಂಬಾಚಾರ ಇಲ್ಲ, ಯಾವುದೇ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಇಲ್ಲ. ಕೇವಲ ಏಳರಿಂದ ಹತ್ತು ಜನ ಸೇರುವ ಈ ಚಿಕ್ಕ ಕಾರ್ಯಕ್ರಮಕ್ಕೆ ನೀವು ಆಶೀರ್ವಾದ ಮಾಡಿ, ನೀವು ಹರಸಿ, ನೀವು ಕಮೆಂಟ್ ಮುಖಾಂತರ ನಮಗೆ ಶುಭಾಶಯ ಕಳಿಸಿ, ನೀವು ವಿಡಿಯೋ ಮುಖಾಂತರ ಶುಭಾಶಯ ಕಳಿಸಿ, ಎಲ್ಲವನ್ನೂ ಸ್ವಾಗತ ಮಾಡ್ತೀವಿ. ಎಲ್ಲವನ್ನೂ ಆ ದಿನ ಲೈವ್ ಮುಖಾಂತರ ಬಿತ್ತರಿಸ್ತೀವಿ ವೀಕ್ಷಕರೇ. ನಾವು ಪ್ರತಿಯೊಂದು ಕ್ಷಣ ಕ್ಷಣದ ಮಾಹಿತಿಯನ್ನ ಪ್ರತಿಯೊಂದು ರಾಜಕಾರಣಿ ಹಿಡಿದು, ಸಮಾಜ ಕಾರ್ಯಕರ್ತನ ಹಿಡಿದು, ಪತ್ರಿಕೋದ್ಯಮಿ ಹಿಡಿದು, ಅನೇಕ ವೈದ್ಯಕೀಯ ರಂಗದ ಧ್ರುವತಾರೆ, ನ್ಯಾಯವಾದಿಗಳು ಹಿಡಿದು, ಸಮಾಜ ಸೇವೆಯಲ್ಲಿ ಉದ್ಯೋಗಪತಿಗಳು ಯಾವ್ಯಾವ ರೀತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅದನ್ನು ಪ್ರತಿಯೊಂದು ಗ್ರಾಮೀಣ ಮಟ್ಟದಿಂದ ಒಂದು ನಗರ ಮಟ್ಟದವರೆಗೆ ಇವತ್ತು ಸಂಪೂರ್ಣವಾಗಿ ನಾವು ವಿಶ್ಲೇಷಣೆ ಮಾಡಿ ಹೇಳಿದ್ದೇವೆ ವೀಕ್ಷಕರೇ. ನಿಮಗೆ ನಂಬರ್ ಒನ್ ಚಾನಲ್ ಹೇಗೆ ಅನಿಸುತ್ತೆ ಒಂದು ವರ್ಷದ ಪರ್ವ ನಿಮ್ಮೆಲ್ಲರ ಆಶೀರ್ವಾದದಿಂದ ಕೋಟ್ಯಾಂತರ ವೀಕ್ಷಕರನ್ನ ಹೊಂದಿದ್ದೇವೆ. ವಿದೇಶದಿಂದ ಅನೇಕ ಶುಭಾಶಯ ಕಳಿಸಿದ್ದಾರೆ, ನೀವು ಕಳಿಸಿದಿರಿ, ಇನ್ನೂ ಬೇಕಾದರೆ ಕಳಿಸಿ, ನೀವು ಹಾರೈಸಿ ಹರಸಿ, ನಿಮ್ಮ ಆಶೀರ್ವಾದ ಸದಾಕಾಲ ಈ ಚಾನೆಲ್ ಮೇಲೆ ಇರಲಿ ಅಂತ ಮತ್ತೆ ಬೇರೆ ಮಹತ್ವವಾದ ಒಂದು ಸಾಮ್ರಾಜ್ಯದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಶುಭ ಕೋರ್ತೀರಂತ ನಂಬಿದ್ದೇನೆ. ನಮಸ್ಕಾರ.
ಸರದಾರ ಜನನಾಯಕ ನಮ್ಮ ನಾವಿಕ ಕುಮಾರಣ್ಣ, ರಾಜ್ಯಾನ ರಾಷ್ಟ್ರಾನ ಮುನ್ನಡೆಸಲು ನೀ ಕಾರಣ ಕುಮಾರಣ್ಣ.
ಕಣ ಕಣದಲ್ಲೂ ಜನರ ಪ್ರೀತಿ, ಈ ನಾಡಿಗೆ ಇವರೇ ಕೀರ್ತಿ, ಇವರಿರಲು ನಮಗೆ ಇಲ್ಲ ಭೀತಿ. ಬಡವರಿಗೆ ನೀ ಶ್ರೀಕಾರ, ನಿಮ್ಮ ಹೆಸರಲ್ಲಿದೆ ಜಯಕಾರ, ಈ ನಾಡು ಹೆತ್ತ ಹೆಮ್ಮೆಯ ಕುವರ. ಗುಣದಲ್ಲಿ ಸಿರಿವಂತ, ಸೇವೆಯಲ್ಲಿ ಶ್ರೀಮಂತ, ಭರವಸೆಯ ಪ್ರತಿರೂಪ, ರೈತರಿಗೆ ದಾರಿದೀಪ,
ನಿಮ್ಮೊಂದಿಗೆ ಎಂದೆಂದಿಗೂ ನಮ್ಮ ಯಾನ, ನಮ್ಮೆಲ್ಲರ ಪ್ರಾಣ ನೀವೇ ಕುಮಾರಣ್ಣ.
ಜೀವಕ್ಕೆ ಜೀವ ಕೊಡುವ
ಕರುನಾಡ ಸರದಾರ ಜನನಾಯಕ ನಮ್ಮ ನಾವಿಕ ಕುಮಾರಣ್ಣ. ರಾಜ್ಯಾನ ರಾಷ್ಟ್ರಾನ ಮುನ್ನಡೆಸಲು ನೀ ಕಾರಣ ಕುಮಾರಣ್ಣ.
ಯಾರು ಬಂದಿಲ್ಲ ಸರ್. ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ ಬಂದ್ಬಿಟ್ಟು ಆ ಕಡೆ ನೋಡ್ಕೊಂಡು ಹೋಗಿದ್ದಾರೆ ಸರ್. ಇಲ್ಲಿ ಒಬ್ರು ಬಂದಿಲ್ಲ.
ಸ್ವಾರ್ಥವೇ ಇಲ್ಲದ ಎಲ್ಲರ ಬಾಂಧವ, ಕರ್ಣನೇ ಮೆಚ್ಚುವ ಕರುಣೆ ಉಳ್ಳವ,
Kannada ಭಾಷೆಯ ಪೂಜಿಸೋ ಭಾರ್ಗವ.
ಗರ್ವವೇ ಇಲ್ಲದೆ ಪ್ರೀತಿ ತೋರುವ,
ಉಪಕಾರ ಮಾಡೋ ಸ್ನೇಹ ಜೀವಿಯು, ಪಣ ತೊಟ್ಟು ನಿಂತ ದೇಶ ಪ್ರೇಮಿಯು.
ಕಾವೇರಿಯ ಮಮತೆಯ ಕುಡಿಯ ನೀವು, ಈ ಮಣ್ಣಿಗೆ ದೈವವೇ ಕೊಟ್ಟ ವರವು.
ನಿಮದೇ ಎಂದು ಗೆಲುವು.
ಕರುನಾಡ ಸರದಾರ ಜನನಾಯಕ ನಮ್ಮ ನಾವಿಕ ಕುಮಾರಣ್ಣ. ರಾಜ್ಯಾನ ರಾಷ್ಟ್ರಾನ ಮುನ್ನಡೆಸಲು ನೀ ಕಾರಣ ಕುಮಾರಣ್ಣ.
ನಾನು ಹರದನಹಳ್ಳಿ ದೇವೇಗೌಡ kumarswamy ಎಂಬ ಹೆಸರಿನ ನಾನು karnataka ರಾಜ್ಯದ ಮುಖ್ಯಮಂತ್ರಿಯಾಗಿ ನನ್ನ ಕರ್ತವ್ಯಗಳನ್ನು ಶ್ರದ್ಧಾಪೂರ್ವಕವಾಗಿ ದೇವರ ಹೆಸರಿನಲ್ಲಿ ಹಾಗೂ Kannada ನಾಡಿನ ಜನತೆಯ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ, ಪ್ರಮಾಣ ಮಾಡುತ್ತೇನೆ, ಪ್ರಮಾಣ ಮಾಡುತ್ತೇನೆ.
ದಾನಿಯು ಜ್ಞಾನಿಯು ತೆನೆ ಹೊತ್ತ ಬಾಣಿಯು, ವೃದ್ಧಿಗೆ ಅಭಿವೃದ್ಧಿಗೆ ನೀ ಪ್ರಧಾನಿಯು.
ನ್ಯಾಯಕ್ಕೆ ನೀತಿಗೆ ನೀವೇ ಸಾರ್ವಭೌಮರು.
ತಾಯಿ ಕನ್ನಡಾಂಬೆಯ ಪ್ರೀತಿ ಪಾತ್ರರು. ಅಣು ಅಣುವಲ್ಲೂ ಅಭಿಮಾನ, ಚಿರಋಣಿ ನಾವು ನಿಮಗಣ್ಣ.
ನಮ್ಮೆಲ್ಲರ ಭಾಗ್ಯವೇ ಕುಮಾರಣ್ಣ, karnataka ಪಡೆದ ಮುತ್ತೆ ಈರಣ್ಣ.
ಯುವಕರಿಗೆ ಆಶಾ ಕಿರಣ.
ಸರದಾರ ಜನನಾಯಕ ನಮ್ಮ ನಾವಿಕ ಕುಮಾರಣ್ಣ, ರಾಜ್ಯಾನ ರಾಷ್ಟ್ರಾನ ಮುನ್ನಡೆಸಲು ನೀ ಕಾರಣ ಕುಮಾರಣ್ಣ.
ನಿನ್ನ ಮಣ್ಣಿದು, ನಿನ್ನ ಮಣ್ಣಿದು, ನಿನ್ನ ಮಣ್ಣಿದು Kannada ಮಣ್ಣು, ನಮ್ಮುಸಿರಲ್ಲಿ ಬೆರೆತಿಹೆ ನೀನು, ಜನರ ಮನಸಲಿ ಮೆರೆಯೋ ನೀನು, ಎಲ್ಲ ಜನರಿಗೆ ಸಿಗುವೆ ನೀನು, ಗಂಡುಗಲಿ ಈ ರಾಜ್ಯದಲ್ಲಿ ಮೆರೆಯುವೆ ನೀ ನಮ್ಮೂರಿನಲ್ಲಿ. ನಿನ್ನ ಮಣ್ಣಿದು Kannada ಮಣ್ಣು, ನಮ್ಮುಸಿರಲ್ಲಿ ಬೆರೆತಿಹೆ ನೀನು, ಜನರ ಮನಸಲಿ ಮೆರೆಯೋ ನೀನು, ಎಲ್ಲ ಜನರಿಗೆ ಸಿಗುವೆ ನೀನು, ಗಂಡುಗಲಿ ಈ ರಾಜ್ಯದಲ್ಲಿ ಮೆರೆಯುವೆ ನೀ ನಮ್ಮೂರಿನಲ್ಲಿ.
ಮನೆ ಇಲ್ಲ ಅನ್ನೋ ಒಂದು ದೂರು ಯಾವ ಜನಗಳಿಂದಲೂ ಬರಬಾರ್ದು, ಆ ರೀತಿ ಕೆಲಸ ಮಾಡಬೇಕು ಅನ್ನೋದು ನನ್ನ ಆಸೆ ಇದೆ.
ನಿನ್ನಯ ಜನಪರ ಕಾರ್ಯಗಳು ನಮ್ಮ ಮನದಿ ಉಳಿದಿಹುದು. ನೀನು ಒರೆಸಿದ ಕಣ್ಣುಗಳು ಅಣ್ಣ ನಿನಗೆ ಆಯುಧವು. ಜನಗಳ ಮನವನ್ನು ಮುಟ್ಟಿರುವೆ ನಿನ್ನಯ ಪಾಡಿಗೆ ನೀನಿರದೆ. ಅನುಕೂಲ ಮಾಡುವ ನಿನ್ನ ಕಲೆ ರಾಜ್ಯದ ಪಾಲಿಗೆ ಉಡುಗೊರೆಯು. ಪ್ರತಿಯೂರ ಶಾಲೆಗಳು ನಿನ್ನ ಕನಸಿನ ಕೊಡುಗೆಗಳು. ಈ ನಾಡ ಪ್ರತಿ ಪ್ರಜೆಯು ಅಣ್ಣ ನಿನ್ನ ನೆನೆಯುವರು. ಆಳುವ ರಾಜ್ಯವ ಮುಂದಿನ ಬಾರಿಗೆ ಮತವನು ಹಾಕುವೆ ನಿನ್ನಯ ಗುರುತಿಗೆ, ರಾಜ್ಯದ ಒಳಿತಿಗೆ. ನಿನ್ನ ಮಣ್ಣಿದು, ನಿನ್ನ ಮಣ್ಣಿದು.
ಹಿಂದೆ ಇದ್ದಂತ ಸರ್ಕಾರ ಆನ್ಲೈನ್ ಲಾಟ್ರಿಯಿಂದ ಬರ್ತಕ್ಕಂಥ ಹಣದಿಂದ ನಾವು ಶಾಲಾ ಮಕ್ಕಳಿಗೆ ಬಿಸಿಯೂಟದ ವ್ಯವಸ್ಥೆಯನ್ನು ಕೊಡ್ತೇವೆ ಕೊಡ್ತೇವೆ ಅಂತ ಹೇಳಿ ಆನ್ಲೈನ್ ಲಾಟ್ರಿಯನ್ನು ಪ್ರಾರಂಭ ಮಾಡಿದ್ರು. ಇವತ್ತು ನಾವು ಎಲ್ಲಾ ರೀತಿಯ ಲಾಟ್ರಿಗಳನ್ನ ಬಂದ್ ಮಾಡಿ, ಸಾರಾಯನ್ನ ಸಂಪೂರ್ಣವಾಗಿ ನಿಷೇಧ ಮಾಡಿ, ಇವತ್ತು ಹತ್ತನೇ ತರಗತಿಯವರೆಗೆ ಬಿಸಿಯೂಟದ ವ್ಯವಸ್ಥೆಯನ್ನು ವಿಸ್ತರಣೆ ಮಾಡಿದ್ದೇವೆ. ಇದನ್ನ ತಾವು ಅರ್ಥ ಮಾಡ್ಕೋಬೇಕಾಗ್ತದೆ.
ರೈತರ ಬಗೆಗಿನ ಕೆಲಸಗಳು ನಿನ್ನ ತಂದೆಯ ಆಜ್ಞೆಗಳು. ನೇಗಿಲ ಯೋಗಿಯ ಮನೆಯಲ್ಲೇ ನೆಮ್ಮದಿ ತರಿಸೋ ಕನಸುಗಳು. ವೃದ್ಧರ ವಿಕಲರ ಬದುಕಲ್ಲಿ ನಿನ್ನ ಕೊಡುಗೆಯು ಅಮೃತವು. ವಿಧವೆಗೆ ಸಿಗುತಿಹ ವೇತನಕ್ಕೆ ನಿನ್ನ ಕೊಡುಗೆ ಅಪಾರವು. ಎಂದೆಂದೂ ಆಗಿರುವೆ ಕನ್ನಡಾಂಬೆಯ ಮಾಣಿಕ್ಯ. ಉತ್ತರ ದಕ್ಷಿಣ ಎಲ್ಲ ಕಡೆ ಬೇಕು ನಿನ್ನಯ ಸಿಂಹ ನಡೆ.
ಎಲ್ಲೆಡೆ ಗೆಲ್ಲು ನೀ ಹೋರಾಡುತ್ತಾ ಛಲದಲ್ಲಿ, ಖುಷಿಯನು ನೋಡು ನೀ ಎಲ್ಲರ ಕಣ್ಣಲಿ, ಬಡವರ ಕಣ್ಣಲಿ.
ಮತ ಕೊಡಬೇಕಾದ್ರೆ ಯಾರು ಬಡವರ ಪರವಾಗಿ ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ, ದುರಹಂಕಾರ ಇಲ್ಲದೆ ನಯ ವಿನಯತೆಯಿಂದ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳೇನಿದ್ದಾರೆ ಅವರನ್ನ ಆಯ್ಕೆ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ನಿಮ್ ಜವಾಬ್ದಾರಿ ಅಂತ ನಾನು ಮನವಿ ಮಾಡ್ತೇನೆ.
ಆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ಹಣದ ಕೊರತೆಯಿಂದ ತಾಳಿಯನ್ನು ಮಾರಿ ಅತ್ಯಂತ ಕಷ್ಟದಲ್ಲಿ ಆ ಮಗುವಿಗೆ ಚಿಕಿತ್ಸೆ ಕೊಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದನ್ನ ಮಾಧ್ಯಮದ ಸ್ನೇಹಿತರು ತಾವೇನು ಪ್ರಸ್ತಾಪ ಮಾಡಿದ್ರೆ ಅದರ ಹಿನ್ನೆಲೆ ಇವತ್ತು ಮಾಧ್ಯಮದ ಸ್ನೇಹಿತರಿಗೆ ರಿಕ್ವೆಸ್ಟ್ ಮಾಡಿ ಇಲ್ಲಿ ಕರೆಸಿದ್ದೇನೆ. ನಾಳೆ ನಾರಾಯಣ ರುದ್ರಾಲಯ ಆಸ್ಪತ್ರೆ ಕಳಿಸಿ, ಹಿಂದೆ ಏನು ಇದೇ ರೀತಿಯ ಒಂದು ಮಗು, ಎಂಟು ವರ್ಷದ ಹೆಣ್ಣು ಮಗು ಇದೇ ರೀತಿಯ ಒಂದು ಕಾಯಿಲೆಯಿಂದ ಜೀವನ್ಮರಣದ ಪ್ರಶ್ನೆಯಲ್ಲಿತ್ತು. ಆ ಮಗುವಿಗೂ ಇದೇ ರೀತಿಯ ಒಂದು ತೊಂದರೆಯಲ್ಲಿ ನನ್ನ ಬಳಿ ಬಂದಾಗ ಆ ಮಗು ಇವತ್ತು ಉತ್ತಮವಾದಂಥ ರೀತಿಯಲ್ಲಿ ಚಿಕಿತ್ಸೆಯಲ್ಲಿ ಯಶಸ್ಸು ಕಂಡು ಈಗ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಎಲ್ಲ ರೀತಿಯ ತೊಂದರೆಯಿಂದ ಹೊರಗೆ ಬಂದಿದ್ದಾಳೆ, ಸಾವಿನ ದವಡೆಯಿಂದ. ಅದೇ ರೀತಿಯಲ್ಲಿ ಆ ಮಗುವಿಗೆ ಟ್ರೀಟ್ಮೆಂಟ್ ಕೊಟ್ಟಿರ್ತಕ್ಕಂಥ ಅಲ್ಲಿಯ ಡಾಕ್ಟರ್ ಏನಿದ್ದಾರೆ ಸುನಿಲ್ ಭಟ್ ಅವರು, ಅವರಿಗೆ ಈಗೇನು ದೂರವಾಣಿ ಕರೆಯಿಂದ ಕರೆ ಮಾತನಾಡಿದ್ದೇನೆ. ನಾಳೆ ಒಂಬತ್ತು ಗಂಟೆಗೆ ಕಳಿಸ್ಕೊಡ್ಲಿಕ್ಕೆ ಹೇಳಿದ್ದಾರೆ. ಆ ಮಗುವಿಗೆ ಎಲ್ಲ ರೀತಿಯ ಆ ಚಿಕಿತ್ಸೆ ಯಶಸ್ವಿಯಾಗಿ ನಡೆಸ್ತಕ್ಕಂಥದ್ದಕ್ಕೆ ವೈಯಕ್ತಿಕವಾಗಿ ನಾನೇನು ಪ್ರಯತ್ನ ಪಡ್ತಾ ಇದ್ದೇನೆ ಆರ್ಥಿಕವಾಗಿ ನೆರವು ಕೊಡಲಿಕ್ಕೆ. ಈಗಾಗಲೇ ಮಾಧ್ಯಮಗಳಲ್ಲಿ ಬಂದಂಥ ಸುದ್ದಿಗಳನ್ನು ನೋಡಿ ಹಲವಾರು ಜನ ಐನೂರು ರೂಪಾಯಿ, ಸಾವಿರ ರೂಪಾಯಿ ಈ ರೀತಿ ಒಂದು ಇಪ್ಪತ್ತು ಸಾವಿರದವರೆಗೂ ಕೆಲವರು ವ್ಯವಸ್ಥೆ ಮಾಡಿ ಒಂದು ಲಕ್ಷದ ಅರವತ್ತು ಸಾವಿರ ಇವತ್ತು ಡೊನೇಟ್ ಮಾಡಿದ್ದಾರೆ ಹಲವಾರು ಸಾರ್ವಜನಿಕರು. ಆ ಮಗುವಿಗೆ ಬಹುಶಃ ಇನ್ನೂ ಇಪ್ಪತ್ತಾರು ಲಕ್ಷ ರೂಪಾಯಿಗಳು ಬೇಕಾಗ್ಬೋದು ಆ ಟ್ರೀಟ್ಮೆಂಟ್ಗೆ.
ಆ ಸ ಜವಾಬ್ದಾರಿಯನ್ನ ನಾನೀಗ ಏನು ವಹಿಸ್ಕೊಂಡಿದ್ದೇನೆ, ಸಾರ್ವಜನಿಕರಿಗೂ ಮನವಿ ಮಾಡುತ್ತೇನೆ. ಅನುಕೂಲ ಇರ್ತಕ್ಕಂಥವ್ರು ನಿಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡಿದ್ರೆ ನಿಮಗಳಿಗೂ ಒಂದು ಪುಣ್ಯ ಬರುತ್ತೆ. ಯಾರಾದರೂ ನೀವು ಸಹಾಯ ಮಾಡ್ತಕ್ಕಂಥದ್ದಿದ್ರೆ ದಯವಿಟ್ಟು ಆ ಬಡತನದಲ್ಲಿರ್ತಕ್ಕಂಥ ಆ ಕುಟುಂಬಕ್ಕೆ ನೆರವು ನೀಡಿ ಅಂತಕ್ಕಂಥ ಮನವಿಯನ್ನ ಮಾಧ್ಯಮದ ಸ್ನೇಹಿತರ ಮುಖಾಂತರವೇ ಮಾಡ್ಲಿಕ್ಕೆ ಬಯಸ್ತೇನೆ. ನಾಳೆ ಆಸ್ಪತ್ರೆಗೆ ನಾನೇ ಕಳಿಸ್ತಾ ಇದ್ದೇನೆ. ಇವತ್ತು ಸರ್ಕಾರಕ್ಕೆ ನಾನು ಮನವಿ ಮಾಡೋದು, ಹಲವಾರು ರೀತಿಯ ಯೋಜನೆಗಳನ್ನ ಭಾಗ್ಯ ಯೋಜನೆಗಳು ಅಂತ ಹೇಳ್ತೀರಿ, ಆದರೆ ಇಂಥ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಬಡ ಕುಟುಂಬದ ಮಕ್ಕಳು ಇವತ್ತು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಇಪ್ಪತ್ತೈದು ಲಕ್ಷ ಖರ್ಚು ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಸಾಧ್ಯ ಆಗೋದಿಲ್ಲ. ಇವತ್ತು ಸರ್ಕಾರ ಈ ಒಂದು ಕೆಟಗರಿಯಲ್ಲಿ ಬರ್ತಕ್ಕಂಥ ವರ್ಗದ ಜನರಿಗೆ ಸರ್ಕಾರವೇ ಹಣವನ್ನ ಭರಿಸ್ತಕ್ಕಂಥದ್ದಕ್ಕೆ ಒಂದು ಯೋಜನೆ ತರ್ತಕ್ಕಂಥ ಸೂಕ್ತ.